ಕಂದಾಯ ಇಲಾಖೆಯಲ್ಲಿ ಅಮೂಲಾಗ್ರವಾಗಿ ಬದಲಾವಣೆ ತರೋದಕ್ಕೆ ಅವರು ನಿರಂತರ ಪ್ರಯತ್ನ ಮಾಡ್ತಿರೋದು ಎಲ್ಲರಿಗೂ ಗೊತ್ತಿರೋದೆ. ಅದಕ್ಕೆ ಪೂರಕವಾಗಿ ಈ ಏನು ಮಧ್ಯದಲ್ಲಿ ಬ್ರೋಕರ್ಗಳ ಹಾವಳಿ ತಡಿಬೇಕು, ಸಬ್ ರಿಜಿಸ್ಟ್ರಾರ್ ಇರುವಂಥ ಭ್ರಷ್ಟಾಚಾರ ತಡಿಬೇಕು ಅನ್ನೋದೊಂದು ಪ್ರಯತ್ನ ಶ್ಲಾಘನೀಯ. ಈಗ ಏನಾಗಿದೆ ಸಭಾಪತಿಗಳೇ, ಕಂದಾಯ ಮಂತ್ರಿಗಳು ಗೊತ್ತಿದೆ, ನಮ್ಮ ಸಬ್ ರಿಜಿಸ್ಟ್ರಾರ್ ಯಾವ ಮಟ್ಟಕ್ಕೆ ಬೆಳೆದೋಗಿದ್ದಾರೆ ಅಂತಂದರೆ ಹೇಗಾರ ಮಾಡಿ ಅವ್ರನ್ನ ಇಕ್ಕಟ್ಟಲ್ಲಿ ಸಿಕ್ಸಿ, ಯಾರು ಖರೀದಿದಾರರಿರ್ತಾರೆ ಇಕ್ಕಟ್ಟಿಗೆ ಸಿಕ್ಸಿ ಅವ್ರನ್ನ ಬರೋ ಥರ ಮಾಡಿ ಈ ಮೂರನೇ ವ್ಯಕ್ತಿ ಮುಖಾಂತರ ಅದನ್ನು ಭ್ರಷ್ಟಾಚಾರಕ್ಕೆ ಅವಕಾಶ ಮಾಡಿಕೊಡದೆ ಅವ್ರ ಕೆಲಸ ಖಂಡಿತ ಮಾಡೋದಿಲ್ಲ. ಆ ರೀತಿ ಅವ್ರು ಇವತ್ತಿನ ದಿವಸ ಕೊಬ್ಬಿ ಹೋಗಿದ್ದಾರೆ. ವಿಧೇಯಕ ಎರಡು ಸಾವಿರದ ಇಪ್ಪತ್ನಾಲ್ಕು ಏನು ಇವತ್ತಿನ ದಿವಸ ಸನ್ಮಾನ್ಯ ಕಂದಾಯ ಮಂತ್ರಿಗಳು ತಂದಿದ್ದಾರೆ. ಕಂದಾಯ ಇಲಾಖೆಯಲ್ಲಿ ಅಮೂಲಾಗ್ರವಾಗಿ ಬದಲಾವಣೆ ತರೋದಕ್ಕೆ ಅವರು ನಿರಂತರ ಪ್ರಯತ್ನ ಮಾಡ್ತಿರೋದು ಎಲ್ಲರಿಗೂ ಗೊತ್ತಿರೋದೆ. ಅದಕ್ಕೆ ಪೂರಕವಾಗಿ ಈ ಏನು ಮಧ್ಯದಲ್ಲಿ ಬ್ರೋಕರ್ಗಳ ಹಾವಳಿ ತಡಿಬೇಕು, ಸಬ್ ರಿಜಿಸ್ಟ್ರಾರ್ ಇರುವಂಥ ಭ್ರಷ್ಟಾಚಾರ ತಡಿಬೇಕು ಅನ್ನೋದೊಂದು ಪ್ರಯತ್ನ ಶ್ಲಾಘನೀಯ. ಇದಕ್ಕೆ ಸಂಬಂಧಪಟ್ಟಂಗೆ ಪ್ರಕರಣ ಐವತ್ತೇಳರ ತಿದ್ದುಪಡಿ ಈ ಈ ಒಂದು ಪ್ಯಾರಾದಲ್ಲಿ ರಾಜ್ಯ ಸರ್ಕಾರವು ನಿರ್ದೇಶಪಡಿಸಿದಂತೆ ಯಾರೇ ಇತರೆ ನಿಯಂತ್ರಣ ಅಧಿಕಾರಿಯು ಎಂಬ ಪದಗಳನ್ನು ಸೇರಿಸ್ತಕ್ಕದ್ದು ಅಂತ ಹಾಕಿದ್ದಾರೆ. ಈಗ ಸಬ್ ರಿಜಿಸ್ಟ್ರಾರೇ ಅದಕ್ಕೆ ಸೈನಿಂಗ್ ಅಥಾರಿಟಿ ಇರ್ತಾರೆ. ನೀವಿದರಲ್ಲಿ ಯಾರೇ ಯಾರೇ ಇತರ ನಿಯಂತ್ರಣ ಅಧಿಕಾರಿಯು ಅಂತ ಪದಗಳನ್ನು ಸೇರಿಸೋದಂದ್ರೆ ಅವರ ಪ್ಲೇಸಲ್ಲಿ ಬೇರೆ ಇನ್ಯಾರಾದರೂ ಸರ್ಕಾರ ನಿಗದಿಪಡಿಸ್ದಲ್ಲ ಅವರು ರಿಜಿಸ್ಟ್ರೇಷನ್ ಮಾಡ್ತಾರೆ ಅನ್ನೋ ಮಾತನ್ನು ಹೇಳಿದ್ದಾರೆ. ನಮ್ಮ ಕಂದಾಯ ಮಂತ್ರಿಗಳಿಗೂ ಗೊತ್ತಿದೆ, ಈಗಾಗಲೇ ಏನು ಸಬ್ ರಿಜಿಸ್ಟ್ರಾರ್ ಕಚೇರಿಗಳಲ್ಲಿ ಸಬ್ ರಿಜಿಸ್ಟ್ರಾರ್ ಬಿಟ್ಟರೆ ಎಫ್ ಡಿ ಸಿ ಇಲ್ಲದೆ ಇರುವಂಥ ಸಬ್ ರಿಜಿಸ್ಟ್ರಾರ್ ಆಫೀಸು ಕೂಡ ಬೇಕಾದಷ್ಟಿದ್ದಾರೆ. ನಮ್ಮ ಕಣ್ಮುಂದೆ ನಮ್ಮೂರಲ್ಲೇ ಸೆಕೆಂಡ್ ಡಿವಿಷನ್ ಕ್ಲರ್ಕ್ ಕೂಡ ಇವತ್ತು ಅದನ್ನು ರಿಜಿಸ್ಟ್ರೇಷನ್ ಸೈನ್ ಹಾಕುವ ಕೆಲಸನ ಮಾಡ್ತಿದ್ದಾರೆ. ಇದಕ್ಕೆ ಸ ಸಂಬಂಧಪಟ್ಟಂಗೆ ನೀವು ಯಾರೇ ನಿಯಂತ್ರಣ ಅಧಿಕಾರಿ ಅಂತ ಹೇಳಿದ್ರಿ, ಯಾರು ಯಾವ ಅಧಿಕಾರಿನ ನೀವು ಇದಕ್ಕೆ ನಿಯೋಜನೆ ಮಾಡ್ತೀರಿ ಅನ್ನೋದೊಂದು. ಇದಲ್ಲದೆ ತತ್ಕಾಲದಲ್ಲಿ ಜಾರಿಯಲ್ಲಿರುವ ಕೇಂದ್ರ ಅಥವಾ ರಾಜ್ಯ ಕಾನೂನುಗಳ ಉಪಬಂಧಕಗಳ ಉಲ್ಲ ಉಲ್ಲಂಘನೆಯಾಗುವ ದಸ್ತಾವೇಜುಗಳ ನೋಂದಣಿ ನಿರಾಕರಣೆ ಮಾಡಲಾಗತ್ತೆ ಅಂತ ನೀವು ಹೇಳಿದ್ದೀರಿ. ಸಂತೋಷ. ಅಂದರೆ ಈಗ ಏನಾಗಿದೆ ಸಭಾಪತಿಗಳೇ, ಕಂದಾಯ ಮಂತ್ರಿಗಳು ಗೊತ್ತಿದೆ, ನಮ್ಮ ಸಬ್ ರಿಜಿಸ್ಟ್ರಾರ್ ಯಾವ ಮಟ್ಟಕ್ಕೆ ಬೆಳೆದೋಗಿದ್ದಾರೆ ಅಂತಂದರೆ ಹೇಗಾರ ಮಾಡಿ ಅವ್ರನ್ನ ಇಕ್ಕಟ್ಟಲ್ಲಿ ಸಿಕ್ಸಿ, ಯಾರು ಖರೀದಿದಾರರಿರ್ತಾರೆ ಇಕ್ಕಟ್ಟಿಗೆ ಸಿಕ್ಸಿ ಅವ್ರನ್ನ ಬರೋ ಥರ ಮಾಡಿ ಈ ಮೂರನೇ ವ್ಯಕ್ತಿ ಮುಖಾಂತರ ಅದನ್ನು ಭ್ರಷ್ಟಾಚಾರಕ್ಕೆ ಅವಕಾಶ ಮಾಡಿಕೊಡದೆ ಅವ್ರ ಕೆಲಸ ಖಂಡಿತ ಮಾಡೋದಿಲ್ಲ. ಆ ರೀತಿ ಅವ್ರು ಇವತ್ತಿನ ದಿವಸ ಕೊಬ್ಬಿ ಹೋಗಿದ್ದಾರೆ. ಇದಕ್ಕೆ ನಮ್ಮ ಕಂದಾಯ ಮಂತ್ರಿಗಳು ಹೇಳಿದ್ರು, ಬಿ ಖಾತೆ ಇದ್ರೂ ಕೂಡ ನಾವು ರಿಜಿಸ್ಟ್ರೇಷನ್ ಮಾಡ್ತೇವೆ, ಆದರೆ ಒಂದು ಹಾಳೆ ಮೇಲೆ ಇರುವಂಥ ಪೇಪರ್ ತಂದು ತಂದರೆ ನಾವು ರಿಜಿಸ್ಟ್ರೇಷನ್ ಮಾಡಲ್ಲ, ಫೇಕ್ ಡಾಕ್ಯುಮೆಂಟ್ ಆಗತ್ತೆ ಅನ್ನೋ ಮಾತನ್ನು ನೀವು ಹೇಳಿದ್ರಿ. ಬಿ ಖಾತೆ ಅಂದ್ರೇ ಅದು ಯಾವುದೇ ಒಂದು ಅಥೆಂಟಿಕೇಟೆಡ್ ಇಲ್ಲದೆ ಇರುವಂಥ ಖಾತೆ ಸಭಾಪತಿಗಳೇ, ಅದು ಯಾರು ಬೇಕಾದರೂ ಅದನ್ನು ಬಿ ಬಿ ಖಾತೆ ಬರ್ಸ್ಕೊಂಡು ಬರ್ಬೋದು. ಟ್ಯಾಕ್ಸು ಕಟ್ಸ್ಕೊಳ್ತಾರೆ, ಯಾಕಂದರೆ ಅದು ಟ್ಯಾಕ್ಸ್ ಯಾರೇ ಕಟ್ಟಲಿ, ಯಾವ ಲೋಕಲ್ ಬಾಡೀಸು ಅದು ಬೇಡ ಅಂತ ಹೇಳಲ್ಲ. ನೀವು ಇದು ಏಳನೇ ಪ್ಯಾರ ಬಿ ಅಲ್ಲಿ ಪರಿವರ್ತನೆಯ ಆದೇಶದ ನೈಜ ಉತ್ಕೃತ ಮಂಜೂರಾದ ಪ್ಲಾನ್ ಖಾತಾ ತೆರಿಗೆ ನಿರ್ಧರಣೆ ವಹಿಯ ಉದ್ಧೃತ ಹಕ್ಕುಪತ್ರ ರಾಜ್ಯ ಸರ್ಕಾರವು ಕಾಲಕಾಲಕ್ಕೆ ನಿಯಮಿಸಲಾದಂತೆ ಯಾವುದೇ ಇತರೆ ದಸ್ತಾವೇಜಿನ ಲಗತ್ತಾಗಿಲ್ಲದಿದ್ದರೆ ಯಾವುದೇ ಸ್ಥಿರ ಸ್ವತ್ತಿನ ಮಾರಾಟ, ಕರಾರು, ಮಾರಾಟ, ಮಾರಾಟ ವಿನಿಮಯ, ಗೇಣಿ ಅಥವಾ ಅನ್ಯಥಾ ರೂಪದಲ್ಲಿ ಸ್ಥಿರ ಸ್ವತ್ತಿನ ವರ್ಗಾವಣೆಗೆ ಸಂಬಂಧಿಸಿರುವ ಯಾವುದೇ ದಸ್ತಾವೇಜನ್ನು ನೋಂದಣಿ ಮಾಡಲು ನಿರಾಕರಿಸತಕ್ಕದ್ದು ಅಂತ ನೀವು ಹೇಳಿದ್ದೀರಿ. ಅಂದರೆ ಒಂದು ಕಡೆ ನೀವು ಬಿ ಖಾತೆನೂ ಕೂಡ ರಿಜಿಸ್ಟ್ರೇಷನ್ ಮಾಡಲಾಗತ್ತೆ ಅಂತ ಹೇಳಿದಾಗ ಇದ್ರ ಪ್ರಕಾರ ಬಿ ಖಾತೆ ಇದ್ರೆ ರಿಜಿಸ್ಟ್ರೇಷನ್ ಆಗಲ್ಲ. ಸಮಸ್ಯೆ ಒಂದು. ಇನ್ನೊಂದು ಸಮಸ್ಯೆ ಏನಪ್ಪ ಅಂದರೆ, ನೀವು ಆನ್ಲೈನ್ನಲ್ಲಿ ಈಗ ಸ್ಟಾಂಪ್ ಡ್ಯೂಟಿನ ಕಟ್ಟಿಬಿಟ್ಟ ಮೇಲೆ ಬೇರೆ ಪ್ರೋಸೆಸ್ ಆಗುವಂಥದ್ದು. ಈಗ ನೀವು ಇದು ಯಾವುದೇ ಒಂದು ದಾಖಲೆ ಇಲ್ಲ ಅಂತ ನೀವು ನಿರಾಕರಣೆ ಮಾಡಿದಂಥ ಸಮಯದಲ್ಲಿ ಅವ್ರು ಕಟ್ಟಿದಂಥ ಸ್ಟಾಂಪ್ ಡ್ಯೂಟಿ ಖಾತೆ ಮತ್ತೆ ವಾಪಸ್ ಬರಲ್ಲ. ಕಾವೇರಿ ಟೂದಲ್ಲಿ ನಾವು ಯಾರಾದರೂ ಹಣನ ಕಟ್ಟಿದ್ದೇ ಆದರೆ ಅದು ರೀಫಂಡ್ ಮಾಡಲಿಕ್ಕೆ ಯಾವುದೇ ನಿಮ್ಮಲ್ಲಿ ತಂತ್ರಾಂಶ ಇಲ್ಲ. ಅದಕ್ಕೆ ಏನು ನೀವು ಪ ಪರಿಹಾರ ಕಂಡುಕೊಳ್ತೀರಿ? ಅದಲ್ಲದೆ ನಮ್ಮ ತಿಪ್ಪೇಸ್ವಾಮಿಯವರು ಇವತ್ತೇನು ಪ್ರಸ್ತಾಪ ಇಟ್ಟರು ಆ ಖಾತೆ ಬಗ್ಗೆ, ಇವತ್ತು ಸಾವಿರದ ಒಂಬೈನೂರ ಎಂಬತ್ತೈದನೇ ಇಸ್ವಿ ನಂತರ ಅವತ್ತೇನು ಅರ್ಬನ್ ಡೆವಲಪ್ಮೆಂಟ್ ಡಿಪಾರ್ಟ್ಮೆಂಟ್ ಇತ್ತು, ಈಗ ಲೋಕಲ್ ಬಾಡೀಸಲ್ಲಿ ಅರ್ಬನ್ ಇದು ಸಿಂಗಲ್ ಲೇಔಟ್ ಪ್ಲಾನ್ ಇಲ್ಲದೇ ಇದ್ದರೆ ಅವ್ರಿಗೆ ಈ ಖಾತೆ ಕೊಡ್ತಾ ಇಲ್ಲ. ಕನ್ವರ್ಷನ್ ಆಗಿದೆ, ಈ ಖಾತೆ ಇದ್ದರೂ ಕೂಡ ಅವ್ರಿಗೆ ಅಲ್ಲಿ ಪ್ಲಾನ್ ಅಪ್ರೂವ್ ಕೊಡ್ತಿಲ್ಲ, ಲೋಕಲ್ ಬಾಡಿಯಿಂದ ಈ ಖಾತೆ ಅವ್ರಿಗೆ ಕೊಡ್ತಾ ಇಲ್ಲ. ದಯವಿಟ್ಟು ಇದ್ರ ಬಗ್ಗೆ ಕೂಡ ನೀವು ಒಂದು ಸಾರಿ ಪರಿಶೀಲನೆ ಮಾಡಿ ಗ್ರಾಹಕರಿಗೆ ತೊಂದರೆ ಆಗೋ ರೀತಿಯಲ್ಲಿ ನೀವು ಕಾಯ್ದೆ ತಂದರೆ ಒಳ್ಳೇದಂತೇಳಿ ನಾನು ಏನು ಇವತ್ತು ಉದ್ಭವ ಆಗಿದೆ ಈ ಸಮಸ್ಯೆಗಳಿಗೆ ಸರಿಯಾದ ಪರಿಹಾರ ಕಂಡುಕೊಳ್ಬೇಕು ಅಂತ ನಿಮ್ಮ ಮುಖಾಂತರ ಮಂತ್ರಿಗಳ ಕೋರಿಕೆ ಮಾಡಿ.
ಮಂಜೇಗೌಡ.